ಮೂಡ ಹಗರಣ ವಿರೋಧಿಸಿ ಸದನದ ಒಳಗೆ ಸದನದ ಹೊರಗೆ ಪ್ರತಿಭಟನೆಗಳಾಯಿತು. ಈಗ ದೋಸ್ತಿಗಳು ಬೀದಿಗಿಳಿದಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಮೈತ್ರಿ ಪಡೆ ರಣಕಹಳಿಯನ್ನ ಮೊಳಗಿಸಿದೆ. ಈ ಪಾದಯಾತ್ರೆಯ ಮೂಲಕವಾಗಿ ಬೆಂಗಳೂರಿಂದ ಮೈಸೂರಿಗೆ ಬರೋಬ್ಬರಿ 7 ದಿನಗಳ ಕಾಲ ಬೃಹತ್ ಪಾದಯಾತ್ರೆಯನ್ನ ಈಗಾಗಲೇ ಆ ರೂಪರೇಷೆಗಳನ್ನ ರೆಡಿ ಮಾಡಿಕೊಂಡಿದ್ದಾರೆ ದೋಸ್ತಿ ನಾಯಕರು. 7 ದಿನಗಳ ಕಾಲ ಕಾಲ್ನಡಿಗೆ ಪಾದಯಾತ್ರೆ ಇರುತ್ತೆ. ಪಾದಯಾತ್ರೆ ಸಾಗ್ತಾ ಇರುವಂತಹ ದೃಶ್ಯಾವಳಿಗಳಿದು. ಕೆಂಗೇರಿಯಿಂದ ಬಿಡದಿಯವರೆಗೂ ಮೊದಲ ದಿನದ ಪಾದಯಾತ್ರೆ. ಇವತ್ತಿನ ಈ ಪಾದಯಾತ್ರೆ 16 ಕಿಲೋಮೀಟರ್ ಡಿಸ್ಟೆನ್ಸ್ ಸಾಗುತ್ತೆ. ಇವತ್ತಿನಿಂದ ಆಗಸ್ಟ್ 10ರವರೆಗೂ ದೋಸ್ತಿ ಪಾದಯಾತ್ರೆಯನ್ನ ಕೈಗೊಂಡಿದೆ. ಇವತ್ತು ಆರಂಭ. ಈ ಮೂಡ ಹಗರಣವನ್ನ ವಿರೋಧಿಸಿ ಕಲಾಪದ ಸದನದ ಒಳಗೆ ಸದನದ ಹೊರಗಡೆ ಹೋರಾಟವನ್ನ ನಿರಂತರವಾಗಿ ಮಾಡಿಕೊಂಡು ಬರಲಾಗ್ತಾ ಇತ್ತು. ಈಗ ಬೀದಿಗಿಳಿದು ಪಾದಯಾತ್ರೆಯ ಮೂಲಕವಾಗಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಕೆಲಸವನ್ನ ದೋಸ್ತಿ ನಾಯಕರು ಮಾಡ್ತಾ ಇದ್ದಾರೆ. ಇನ್ನು ಪಾದಯಾತ್ರೆಯಲ್ಲಿ ಜೆಡಿಎಸ್ ನಾಯಕರ ಅಬ್ಬರ ಹೆಚ್ಚಾಗಿದೆ. 8 ದಿನಗಳ ಕಾಲವೂ ಪಾದಯಾತ್ರೆಯಲ್ಲಿ ನಾನು ಭಾಗಿಯಾಗಿರ್ತೇನೆ ಅಂತ ನಿಖಿಲ್ ಕುಮಾರಸ್ವಾಮಿ ಮಾತನಾಡಿದ್ದಾರೆ. ಪಾದಯಾತ್ರೆ ನಡೆಯುವಂತಹ ಅಷ್ಟೂ ದಿನಗಳ ಕಾಲ ನಾನು ಭಾಗಿಯಾಗ್ತೀನಿ ಅಂತ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ. ಇದು ಜೆಡಿಎಸ್ ನಾಯಕರ ಅಬ್ಬರ. ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರ ಹೇಳಿಕೆ ಇದು. ಸರ್ಕಾರ ಪಲಾಯನ ಮಾಡಿರೋದು ಅನುಮಾನ ಹೆಚ್ಚಿಸಿದೆ. ಸದನದಲ್ಲಿ ಮೂಡ ಹಗರಣದ ಚರ್ಚೆಗೆ ಅವಕಾಶ ಕೊಟ್ಟಿಲ್ಲ. ಕಾಂಗ್ರೆಸ್ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಅವರ ವಾಗ್ದಾಳಿ ಇದು. ಈಗ ಬೀದಿಗಿಳಿದು ಪಾದಯಾತ್ರೆಯ ಮೂಲಕವಾಗಿ ಸರ್ಕಾರದ ವಿರುದ್ಧವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರಕ್ಕೆ ಚಾಟಿ ಬೀಸುವಂತ ಕೆಲಸವಾಗ್ತಾ ಇದೆ ದೋಸ್ತಿ ನಾಯಕರಿಂದ.
ಹಾಗೂ ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂಥ ದೊಡ್ಡ ಮಟ್ಟದ ಈ ಒಂದು ಹಗರಣ ಇರ್ಬೋದು, ಅಕ್ರಮ ಇರ್ಬೋದು, ಇವತ್ತೇನು ನಮ್ಮ ಕಣ್ಣು ಮುಂದೆ ಬೆಳಕಿಗೆ ಬಂದಿದೆ. ಈ ಒಂದು ವಿಷಯವಾಗಿ ಈಗಾಗಲೇ ಸದನದಲ್ಲಿ ಎರಡು ಪಕ್ಷದ ಶಾಸಕ ಮಿತ್ರರು ಒಳಗಡೆನೂ ಕೂಡ ಮಾತನಾಡ್ತಕ್ಕಂಥದ್ದಕ್ಕೆ ಏನು ಎಲ್ಲ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು. ಆದರೆ ಇವತ್ತೇನು ಸರ್ಕಾರ ಪಲಾಯನವಾದವನ್ನ ಮಾಡಿ ಸದನದ ಒಳಗಡೆ ಕನಿಷ್ಠ ಪಕ್ಷ ಮೂಡಾದ ಬಗ್ಗೆ ಮಾತನಾಡೋದಕ್ಕೆ ಒಂದು ಅವಕಾಶವನ್ನ ಮಾಡ್ಕೊಡ್ದಿರಾ ಈ ರೀತಿ ಪಲಾಯನವಾದ ಮಾಡಿರ್ತಕ್ಕಂಥದ್ದು ನೋಡಿದಾಗ ಇಡೀ ರಾಜ್ಯದ ಜನತೆಗೆ ಒಂದು ಅನುಮಾನ ಹುಟ್ಟಿರ್ತಕ್ಕಂಥದ್ದು. 8 ದಿನ ನಾವು ಪಾದಯಾತ್ರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.